ಎಷ್ಟು ಅದಾವ್ರಿ ದನ ಗೌಡ್ರ?
ದನ ಕರಪರ ಅಂದ್ರೆ ಒಂದು 20 ಅದಾವ ರೀ.
ಅಲ್ಲ, ರೈತರು ಡೈರಿ ಫಾರ್ಮ್ ಮಾಡ್ಬೇಕಾ ಅಥವಾ ಏನು ಹಸು ಸಾಕ್ಬೇಕಾ?
ಮಾಡ್ಬೋದು ರೀ. ಮತ್ತು ಹೊಲಕ್ಕೆ ಗೊಬ್ಬರ ಬೇಕು. ಈಗ ಇಲ್ಲಿ ದನ ಇಲ್ಲ, ಗೊಬ್ಬರ ಸಿಗಂಗಿಲ್ಲ ರೀ. ನಮಗೆ ತೋಟಕ್ಕೆ ಗಿಟಕ್ಕೆ ಬೇಕು ಅನ್ನೋದಕ್ಕೆ ನಾವು ಡೈರಿ ಮಾಡೀವಿ ರೀ.
ಎಲ್ಲಿಂದ ತೊಗೊಂಬಂದ್ರಿ ಆಕಳೆಲ್ಲ?
ಇವು ಒಂದಿಷ್ಟು ಇದ್ರಾಗ ತಂದಿವಿ ರೀ. ಅಲ್ಲಿ ಒಂದು ಡೈರಿ ಫಾರ್ಮ್ ಇತ್ತು ಕೊಪ್ಪಳದ ಆಚೆ, ಅಲ್ಲೊಂದಿಷ್ಟು ತಂದಿವಿ. ಒಂದಿಷ್ಟು ಹೂವಿನ ಹಡಗಲೆ ತಂದಿವಿ. ಹಂಗೆ ಎಲ್ಲೆಲ್ಲಿ ಇರ್ತಾವೆ ಒಂದಿಷ್ಟು ಗಜೇಂದ್ರಗಡದ ಹತ್ರ ಆ ಕಡೆ ಒಂದು ಡೈರಿ ಇತ್ತು, ಅಲ್ಲಿ ತಂದಿವಿ. ಅಲ್ಲೊಂದು ನಾಲ್ಕು ಇಲ್ಲೊಂದು ನಾಲ್ಕು ತೊಗೊಂಬಂದ್ರಿ. ಹಂಗೆ
ಅಂದರೆ ನೀವು ಡೈರಿಯಾಗ ತಗೊಳದ ಆಕಳನ್ನ ಏನು ಸಂತ್ಯಾಗ ತಗೊಳದ?
ಡೈರಿಯಾಗ ತೊಗೊಂಬಂದಿರಿ ನಾವು. ಇದರಂತ ಡೈರಿ ಇರ್ತಾವಲ್ಲ, ಅವ್ರು ಕೊಡ್ತಾರೆ ಅಂತಂದ್ರೆ ಗೊತ್ತಾದ್ನಂದ್ರೆ ಬ್ರೋಕರ್ ಇರ್ತಾರಲ್ಲ, ಅವ್ರು ಹೇಳ್ತಾರೆ, ಅಲ್ಲಿ ಹೋಗಿ ಮತ್ತು ಮುಗ್ಸ್ಕೊಂಡು ತೊಗೊಂಬರ್ತೀವಿ.
ಹಾಂ ಹಾಂ. ಡೈರಿ ಫಾರ್ಮ್ ಮಾಡಾಕ ಮಿನಿಮಮ್ ಎಷ್ಟು ಲೀಟ್ರ್ ಹಿಂಡಿದ್ರೆ ಒಳ್ಳೇದು ಆಕಳ?
ಹ್ಞೂ, 10 ಲೀಟ್ರ್ ಮ್ಯಾಗ ಹಿಂಡ್ಬೇಕು ರೀ.
10 ಲೀಟ್ರ್ ಮ್ಯಾಗ ಹಿಂಡ್ಬೇಕು.
ಹೌದು ರೀ.
10 ಲೀಟ್ರ್ ಒಳಗೆ ಹಿಂಡಿದ್ರೆ
10 ಲೀಟ್ರ್ ಒಳಗೆ ಹಿಂಡಿದ್ರೆ ಕಡಿಸಿ 8 ಲೀಟ್ರ್ ಹಿಂಡ್ಬೇಕದು.
ಯಾಕೆ 10 ಲೀಟ್ರ್ ಮ್ಯಾಗ ಹಿಂಡ್ಬೇಕಂತೀರಿ?
ಈಗ ಅದಕ್ಕೆ ಫುಡ್ ಬಿ ಹಾಕ್ಬೇಕು ರೀ, ಹೊಟ್ಟು ಮೇವು ಹಾಕ್ಬೇಕು, ಮತ್ತು ಅವೆಲ್ಲ ಖರ್ಚು ಇರ್ತಲ್ಲ.
ಹಾಂ ಹಾಂ.
ಹ್ಞೂ
ಅಂದ್ರೆ ಫುಡ್ಡು ಅದು ಹಾಕೋ ಸಲುವಾಗಿ ಖರ್ಚು ಸರಿದೂಗ್ಬೇಕಂದ್ರೆ 10 ಲೀಟ್ರ್ ಮ್ಯಾಗ ಹಿಂಡ್ಬೇಕು.
ಹ್ಞೂ ಮತ್ತು ಇವ್ರು ಲೇಬರ್ ಪೇಮೆಂಟ್ ತೆಗಿಬೇಕು.
ಹಾಂ.
ಇವರು UPR, ಇವ್ರಿಗೆ ತಿಂಗಳ 18,000 ಕೊಡ್ತೀವಿ.
ಎಷ್ಟು?
18,000.
18,000 ಒಂದು ತಿಂಗಳಿಗೆ.
ಹಾಂ ಹ್ಞೂ.
ಎಷ್ಟು ಜನ?
ಅವರಿಬ್ಬರು ಗಂಡ ಹೆಂಡ್ತಿ ರೀ.
ಇಬ್ಬರು ಗಂಡ ಹೆಂಡತಿ.
ಹ್ಞೂ ಹ್ಞೂ.
18,000 ಕೊಡ್ತೀರಿ. ಊಟ ತಿಂಡಿ ಅವ್ರದ್ದು ಎಲ್ಲ ಅವ್ರದ?
ಎಲ್ಲ ಅವ್ರದ್ದು ರೀ. ಅವ್ರದ್ದು ಸಿಲಿಂಡ್ರ್ ಕೊಡ್ತೀವಿ,
ಹಾಂ.
ಸಿಲಿಂಡ್ರ್ ಅಷ್ಟು ಕೊಡ್ತೀವಿ. ಯಾವಾಗ ಏನಾರ ಬೇಕಂದ್ರೆ ಆಗ ಸ್ವಲ್ಪ ಸ್ವಲ್ಪ ತೊಗೊಂಬಂದು ಕೊಟ್ಟಿರ್ತೀವಿ ನಾವು.
ಚೂರು ಚಾರ.
ಹಾಂ, ಸಕ್ಕರೆ ಪಕ್ಕರೆ ತೊಗೊಂಬಂದು ಕೊಟ್ಟಿರ್ತೀವಿ. ಯಾರು ನಿಮ್ಮಂತ್ರ ಬಂದಾಗ ಟೀ ಮಾಡಿಸ್ತಿರ್ತೀವಲ್ಲ, ಸಕ್ಕರೆ ಪಕ್ಕರೆ ತೊಗೊಂಬಂದು ಕೊಟ್ಟಿರ್ತೀವಿ ನಾವು.
ಹ್ಞೂ
ಅದೇನು ಲೆಕ್ಕಕ್ಕೆ ಇರಂಗಿಲ್ಲ. ಇದು 10 ವರ್ಷ ಆಯ್ತು ನೋಡಿರಿ. ಅಂದ್ರೆ ಈ ಆ ಕಡೆ ಇನ್ನೊಂದು ಮಾಡಕತ್ತೀವಿ ಡೈರಿನ. ಅಂದ್ರೆ ಈ ಮತ್ತೆ ಇದನ್ನು ಶೆಡ್ ದೊಡ್ಡದು ಮಾಡ್ಬೇಕಲ್ಲ, ಇಷ್ಟಕ್ಕೆ ಇದು ಒಂದು ಶೆಡ್ ರೀ.
ಹ್ಞೂ.
ಈಗ ಇನ್ನೊಂದು ಆ ಕಡೆ ತೋಟದಾಗ ಒಂದು ಮಾಡಕತ್ತೀವಿ, ಅಲ್ಲಿ ಮಾಡ್ತೀವಿ. ಅಲ್ಲಿ ಇನ್ನಷ್ಟು ಅಲ್ಲಿ ಒಂದು 15 ಆಕಳದು ರೀ.
ಎಷ್ಟು ಆಕಳದ್ದು?
ಹಾಂ, ಅಲ್ಲಿ ಒಂದು 20 ಆಕಳದ್ದು ಮಾಡಕ್ಕೆ.
15 ಆಕಳದ್ದು. ಈ ಡೈರಿ ಫಾರಮ್ನಾಗ ಆಳಿಂದೆಲ್ಲ ಸಮಸ್ಯೆ ಅಂತಾರೆ, ಇದಕ್ಕೆ ಏನಂತೀರಿ ಗೌಡ್ರ?
ಏನಿಲ್ಲ ಬಿಡ್ರಿ ಸಮಸ್ಯೆ. ಇವರು UPR ಬರ್ತಾರಲ್ಲ,
ಅಲ್ಲ, ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಅವ್ರನ್ನ ಅಂತ ಎಷ್ಟು?
ಈ ಜಗ್ ಬರ್ತಾರೆ ಅವರು, ಎಲ್ಲ ಇರ್ತಾರೆ.
ಹೌದಲ್ಲ?
ಫೋನ್ ನಂಬರ್ ಇರ್ತಾವೆ, ಎಲ್ಲ ಇರ್ತಾವೆ. ಇವ್ರ ತಾಯಲ್ಲಿ ಯಾರು ಬರ್ತಾರಂದ್ರೆ ಇವ್ರು ಹೇಳ್ತಾರೆ. ಇವರು ಮೋದಿ ರಾಜ್ಯ ಅದಾರ ಇವರು.
ಹಾಂ, ಗುಜರಾತ್.
ಏನು ರೀ, ಗುಜರಾತ್.
ಹಾಂ ಗೌಡ್ರ, ಇದಕ್ಕೆ ಹುಲ್ಲು ಒಟ್ಟು ಎಲ್ಲ ಹೆಂಗೆ ಹಾಕ್ತೀರಿ?
ಮಿಷನ್ನು ಕಟ್ ಮಾಡೋದೈತ್ರಿ, ಮೇವು ಕಟ್ ಮಾಡೋದು. ಒಣ ಮೇವು ಹಸಿ ಹುಲ್ಲು ಕೂಡಿಸಿ ಒಂದು ಸೂಡು ಅದನ್ನು ಒಂದು ಸೂಡು ಇದನ್ನು ಇಟ್ಟು ಕಟ್ ಮಾಡಿಬಿಡ್ತಾರೆ ಅವ್ರು.
ಒಣ ಹುಲ್ಲು ಹಸಿ ಹುಲ್ಲು ಎರಡೂ ಮಿಕ್ಸ್ ಮಾಡಿ ಕಟ್ ಮಾಡ್ತೀರಿ?
ಹ್ಞೂ, ಎರಡು ಮಿಕ್ಸ್ ಮಾಡಿ ಕಟ್ ಮಾಡಿಬಿಡ್ತಾರೆ.
ಹಾಂ.
ಇದೆಲ್ಲ ಹೊಟ್ಟದಂಗೆ ಆಗ್ಬಿಡುತ್ತೆ. ಅದನ್ನು ತುಂಬಿ ಮಿಕ್ಸ್ ಮಾಡಿ ಹಾಕಿಬಿಡ್ತಾರೆ.
ಓ, ಅಂದ್ರೆ ಬರೀ ಹಸಿ ಹುಲ್ಲು ಹಾಕಿದ್ರೆ ನಡೆಯಲ್ಲ ರೀ?
ನಡಿತೈತಿ ಅಷ್ಟು ಹೊಲ ಹಸಿ ಹುಲ್ಲು ಇದಾಗಲ್ಲ ರೀ. ಹಸಿ ಹುಲ್ಲು ಜಾಸ್ತಿ ಆತಂದ್ರೆ ಮತ್ತು ಇದಾಕ ಉಚ್ಕೊಂತವು.
ಹ್ಞೂ
ಬರೀ ಹಸಿ ಹುಲ್ಲು ಆದ್ರೆ ಒಣ ಅದು ಬಿಳಿಜೋಳ ಮೇವು ಅಂತಲ್ಲ, ಈಗ ಬಿಳಿಜೋಳ ಮೇವು ಹೊಟ್ಟು ತೊಗೊಂಬಂದು ಹಾಕಿರ್ತೀವಿ ರೀ ಏರಿಯಾಗ ಸೀಸನ್ನಾಗ.
ಹ್ಞೂ ಹ್ಞೂ.
ಒಂದು ವರ್ಷ ಮಟ್ಟ ಸ್ಟಾಕ್ ಮಾಡಿರ್ತೀವಿ ಅದನ್ನು. ಒಂದು ವರ್ಷಕ್ಕೆ ಒಂದು 30 ಗಾಡಿ ಟ್ಯಾಕ್ಟ್ರ್ ಹೊಟ್ರಿ, ಒಂದು 15 ಗಾಡಿ ಮೇವು. ಆದ್ರೆ ಮತ್ತು ನಮ್ದು ಹಸಿ ಹುಲ್ಲು ಇರ್ತಾ ನಡೀತದೆ ಒಂದು ವರ್ಷದ ಮಟ್ಟ. ಇದು ನೋಡಿರಿ, ಇದು 10 ಲೀಟ್ರ್ ಮೇಲೆ ಕೊಡುತ್ತೆ ನೋಡಿ. ಅದು ನಿನ್ನೆ ಇದತ್ತಲ್ಲ ರೀ, ಅದು 10 ಲೀಟ್ರ್ ಕೊಡುತ್ತೆ.
ಹೌದಲ್ಲ ರೀ?
ಹ್ಞೂ.
ಇದು ಇಲ್ಲೇ ನಿಮ್ಮ ಕೊಟ್ಟಿರೋದ ಅಥವಾ ತಂದಿರೋದು?
ಇಲ್ಲ ರೀ, ಇದು ತೊಗೊಂಬಂದಿದ್ದು. ಇದು ಹ್ಞೂ, ಇದು 85,000 ಕೊಟ್ಟಿದ್ದರು.
ಎಷ್ಟು ಕೊಟ್ಟಿದ್ರಿ ಗೌಡ್ರ?
ನಮ್ಮ ಹತ್ರ ಬಂದು ಈಗ ಮೂರನೇ ಸೂಲು ನೋಡ್ರಿ.
ಫಸ್ಟ್ ಎಷ್ಟು ಸೋಲಾಗಿತ್ತು ರೀ?
ಅದು ಗೊತ್ತಿಲ್ಲ ರೀ ನಮಗೆ ಅದು. ಇದು 8 ಲೀಟ್ರ್ 9 ಲೀಟ್ರ್ ಕೊಡ್ತಾರೆ ಇದು.
8 ಲೀಟ್ರ್ 9 ಲೀಟ್ರ್.
ಹ್ಞೂ, ಮೊನ್ನೆ
ಈಗ ಎಷ್ಟು ಲೀಟ್ರ್ ಆಗಕ್ಕೆ ಕುಂತಾರೆ ಗೌಡ್ರ ಹಾಲು?
ಈಗೊಂದು ಈಗ ಕಡಿಮೆ ಆಗ್ಯಾವ ರೀ, ಬಿಸಿಲು ಒಂದು ಐತಲ್ಲ, ಈಗ ಆಕಳಿನ ಮೇಲೆ ಐತವು.
ಹಾಂ
ಇನ್ನಿನ್ನು ಒಂದು ಇದೈತಿ, ಇದು ಒಂದು 8 ದಿವಸ ಐತಿ ಇದು.
ಹಾಂ,
ಈಗ ಒಂದು 25 ಲೀಟ್ರ್ ಬರ್ತಾವೆ ಅಪಾತಿ.
ಅಷ್ಟೇ.
ಹ್ಞೂ, ಹಾಂ, ಹೊಟ್ಟೆ ಮೇವ್ರಿ ಇದು.
ಎಲ್ಲಿಂದ ತರಿಸ್ತೀರಿ ಗೌಡ್ರ ಇದು?
ಚಿಕನ್ ಕೊಪ್ಪ, ಬನ್ನಿ ಕೊಪ್ಪ, ಹಳ್ಳಿಗುಡಿ, ಮಂಡ್ಲಿಗಿರಿ ಅಲ್ಲಿದ್ದ ತರ್ತೀವಿ.
ಹಾಂ, ಓಕೆ. ಹಾಂ, ಯಾವ್ದ್ರ ಸೊಪ್ಪಿ ರೀ ಇದು?
ರೇಟಿಗಿ ಬಿಳಿಜೋಳ ಮೇವ್ರಿ ಇದು, ಬಿಳಿಜೋಳ ಸೊಪ್ಪಿ.
ಬಿಳಿಜಾಳ ಸೊಪ್ಪಿ.
ಹ್ಞೂ ರೀ, ಅದ ಬಿಳಿಜೋಳ ಸೊಪ್ಪು ರೀ ಇದು.
ಕೆಳಗಡೆ ಬೇರೆ ಐತ್ರಿ ಇಲ್ಲಿ ಕಂಪ್ಲೀಟ್.
ಹ್ಞೂ ರೀ, ಅಷ್ಟು ಬಿಳಿಜೋಳ ಸೊಪ್ಪು ರೀ.
ಹಾಂ, ಆ ಕಡೆ ಇರೋದು ಗೌಡ್ರ ಒಟ್ಟು.
ಅದು ಹೊಟ್ರಿ ಅದು.
ಎದ್ರ ಒಟ್ಟು ರೀ?
ಹ್ಞೂ ರೀ, ಅದು ಉಳ್ಳಾಗಡ್ಡಿ ಹೊಟ್ರಿ.
ಉಳ್ಳಾಗಡ್ಲಿ ಒಟ್ಟು.
ಹ್ಞೂ,
ಅಂದ್ರೆ ಇದನ್ನ ಎರಡು ಕೊಡ್ಬೇಕು ರೀ?
ಹೌದು ರೀ.
ಯಾಕೆ ಹಂಗೆ ರೀ?
ಅಂದ್ರೆ ಮೈತವ್ರಿ ದನ.
ಹಾಂ,
ಹ್ಞೂ, ಇದು ಉಳ್ಳಾಗಡ್ಡಿ ಹೊಟ್ರಿ ಇದು.
ಕಂಪ್ಲೀಟ್ ಉಳ್ಳಾಗಡ್ಲಿ ಒಟ್ಟು.
ಹ್ಞೂ, ಇದಿಷ್ಟು ಉಳ್ಳಾಗಡ್ಡಿ ರೀ. 30 ಗಾಡಿ ಐತಿ ಇದು.
ವರ್ಷಕ್ಕೆ ಎಷ್ಟು ಗಾಡಿ ಹೋಗುತ್ತೆ ರೀ?
30 ಗಾಡಿ ಹೋಗುತ್ತೆ ರೀ.
ಖಾಲಿ ಆಗುತ್ತಾ?
ಹ್ಞೂ,
ಬಟ್ ಇದಕ್ಕೆ ಶೆಡ್ ಮಾಡ್ಕೊಂಬಿಟ್ರಿ ನೀವು.
ಹಾಂ, ಅದಕ್ಕೆ ಆಗಲ್ಲ, ಬರೀ ಬಣಿ ಓಟಬೇಕು ರೀ. ಬಣಿ ಓಟಕ್ಕೆ 50,000 ಹೋಗುತ್ತೆ ವರ್ಷಕ್ಕೆ. ಓಟರಿಗೆ ರೀ ಓಟ್ಬೇಕು, ಅದನ್ನ ಹೊಚ್ಚಬೇಕು.
ಹಾಂ,
ಅರ್ಧ ಹೊಟ್ಟು ತೋದು ಹೋಗುತ್ತೆ, ಒಂದು 2-3 ಗಾಡಿ ತೋದು ಬಿಟ್ಟಿರ್ತೈತಿ.
ಹೌದಲ್ಲ ರೀ?
ಹಾಂ, ಅವು ಗುದ್ದು ಕೆಡಿ ಬಿಡ್ತಾರೆ ಅವ್ರು.
ಹಾಂ
ಈ ಮಳೆ ಬರುತ್ತೆ ನೋಡಿರಿ, ಟೈಮು ಬಿದ್ದು ಬಿಡ್ತದೆ ಯಾವ್ದು ಗಾಳಿಗೆ ಪಾಳಿಗೆ.
ಹಾಂ,
ಅದನ್ನ ಇವ್ರು ಬಳ್ಕೊನಾಗಲ್ಲ, ನಾವು ಮನೆಯವ್ರು ಇರಂಗಿಲ್ಲ, ಅವ್ರಿಗೆ ಏನು ಬಾಧಕ ಅವ್ರಿಗೆ ಕೆಟ್ಟು ಹೋಗ್ಬಿಡ್ತದೆ, ತೋದು ಬಿಡ್ತೈತೆ, ಮತ್ತು ತುಂಬಿ ತಿಪ್ಪೆ ಹಾಕ್ಬೇಕು ಅದನ್ನು.
ಅದಕ್ಕೆ ಶೆಡ್ ಮಾಡಿಸ್ಬಿಟ್ರಿ.
ಅದಕ್ಕೆ ಈ ಸರಿ ಶೆಡ್ ಮಾಡಿಬಿಟ್ರಿ.
ಎಷ್ಟು ಬಂತು ಗೌಡ್ರ ಶೆಡ್ಡಿಂದ?
ಇದೊಂದು 3-4 ಲಕ್ಷ ಬಂತು ನೋಡ್ರಿ.
ಶೆಡ್ಡಿಗೆ 3-4 ಲಕ್ಷ ಬಂದೈತೆ ರೀ.
ಹೌದು ಹೌದು ರೀ.
ಸೈಜ್ ಏನೈತೆ ರೀ
70 ಫೂಟ ಉದ್ದ ಐತ್ರಿ, 32 ರೀ.
ಅಗಲ ರೀ? ಮ್ಯಾಗ ಯಾವ ಸೀಟ್ ಗೌಡ್ರ ಹಾಕ್ಸಿರೋದು ಇದು?
ಅವು ದೇಲಿಗಿದೆ ತರ್ಸ್ಯಾರ ಅವನ್ನ ನಮ್ಮ.
ಹೌದು ರೀ,
ಹ್ಞೂ ರೀ, ಹೊಟ್ಟು ಮೇವು ಅಂದ್ರೆ 1.5 ಲಕ್ಷ ಬೇಕು ರೀ ಒಂದು ವರ್ಷಕ್ಕೆ.
ಹೌದಲ್ಲ?
ಹ್ಞೂ, ಆ ಸಗಣಿ ಹಾಕ್ತಾವೆ ಬಿಡ್ರಿ. ಆ ಸಗಣಿ ಮಾರಿದ್ರೆ ಆ ಸಗಣಿ ಅಷ್ಟು ರೊಕ್ಕ ಬರ್ತದೆ.
ಹೌದು ರೀ.
ಹೌದು ಹೌದು, ಅವು ಆರಾಮ್ ಬರ್ತದೆ.
ಒಟ್ಟು ಮೇವಿನ ರೊಕ್ಕ ಸಗಣಿ ಬಂದ್ಬಿಡುತ್ತೆ. ಎಷ್ಟು ಟ್ರಿಪ್ ಸಗಣಿ ಆಗತ್ತೆ ಗೌಡ್ರ?
ಒಂದು 30 ಟ್ಯಾಕ್ಟ್ರಿ ಆಗುತ್ತೆ ರೀ, 30-40 ಟ್ಯಾಕ್ಟ್ರಿ ಆಗುತ್ತೆ.
30 ಟ್ಯಾಕ್ಟ್ರಿ. ಹಾಂ, ಓ
ಹ್ಞೂ, ಒಂದು ಟ್ಯಾಕ್ಟ್ರಿ 7,000 8,000 ಕೊಟ್ರೆ ಮತ್ತು ಅಷ್ಟು ನಾವು ಈಗ ಕೊಂಡ್ಕೊಂಬಂದು ಹಾಕ್ಬೇಕಲ್ಲ ಗಿಡಕ್ಕೆ, ಅಷ್ಟು ರೊಕ್ಕದ್ದು ಆರಾಮು ಉಳಿತೈತಿ ನಮಗೆ.
ಹಾಂ, ಹೌದು, ಅಷ್ಟು ಉಳ್ದ ಬಿಡುತ್ತೆ.
ಹ್ಞೂ, ಈಗ ಹೊಟ್ಟೆ ಮೇವು ಎಷ್ಟು ಕೊಣ್ತೀವಿ ರೀ ನಾವು, ಅಷ್ಟು ಸಗಣಿ ಬಂದ ಬಿಡುತ್ತೆ ಅಷ್ಟು ರೊಕ್ಕದ್ದು.
ಹ್ಞೂ, ಅದ್ರ ಖರ್ಚು ಅಲ್ಲಿ ತೆಗೆದು ಬಿಡುತ್ತೆ.
ಹಾಂ, ಬಂದ್ಬಿಡ್ತದೆ. ಹ್ಞೂ,
ಮೇವನ್ನ ಹಸಿ ಮೇವನ್ನ ಒಣ ಮೇವು ಹಸಿ ಮೇವು ಎರಡು ಮಿಕ್ಸ್ ಮಾಡಿ ಕತ್ತರಿಸ್.
ಹಾಂ, ಇದನ್ನ ಒಂದಿಷ್ಟು ಅದನ್ನ ಒಂದಿಷ್ಟು ಇಡೋದ್ರಿ, ಮಿಷನ್ಗೆ ಇಟ್ಬಿಡೋದು.
ಹಾಂ ಹಾಂ,
ಅದು ಕಟಿಂಗ್ ಮಿಷನ್ ಐತಲ್ಲ ಅಲ್ಲಿ ಇಟ್ಬಿಡೋದು. ಅದಕ್ಕೆ ಹಸಿದು ಇದನ್ನು ಮಿಕ್ಸ್ ಮಾಡಿರಿ, ಎಲ್ಲ ಪುಡಿ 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 ಆಗ್ಬಿಡುತ್ತೆ ರೀ.
ಒಣ ಮೇವು ಹಾಕಿದ್ನಿ ಅಂತಂದ್ರೆ ಫ್ಯಾಟ್ SNF ಜಾಸ್ತಿ ಬರ್ತಂತಾರೆ, ಹೌದಾ ರೀ?
ಹಾಂ, ಬರ್ತದೆ ಬರ್ತದೆ. ಅದಕ್ಕೆ ರೀ ಮತ್ತೆ ಹಾಕೋದು. ಹಸಿದು ಜಾಸ್ತಿ ಬಂತಂದ್ರೆ ಹಾಲು ಪ್ಯಾಟ್ ಬರಲ್ಲ, ಬರಲ್ಲ ರೀ.
ಹೌದಲ್ಲ ರೀ? ಹಾಂ.
ಇದು ಜಾಸ್ತಿ ಹಾಕಿದ್ರು ಇದನ್ನು ಮಿಕ್ಸ್ ಇತ್ತಂದ್ರೆ ಪ್ಯಾಟ್ ಬರ್ತದೆ.